G S Shivanna ಅವರು ನ್ಯಾಯಾಂಗ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಕೂಡ ಬಿಡಿ ಕವಿತೆಗಳ ಮೂಲಕ ತಮ್ಮನ್ನು ಗುರುತಿಸಿಕೊಳ್ಳುವಂತಹ ಪ್ರಯತ್ನ ನಡೆಸ್ತಿದ್ದಾರೆ. ಇನ್ನೀಗ ಶ್ರೀ ಶಿವಣ್ಣ gs.
ಎಲ್ಲರಿಗೂ ನಮಸ್ಕಾರ. ಕವನದ ಶೀರ್ಷಿಕೆ ಕನಸಿನ ಕನ್ಯೆ. ಕನಸಲ್ಲಿ ಬಂದೆನ್ನ ಮನವನ್ನು ಸೆಳೆದಾಕೆ, ಕನಸಲ್ಲಿ ಬಂದೆನ್ನ ಮನ ಮನಸ್ಸನ್ನು ಸೆಳೆದಾಕೆ, ಎದುರಲಿ ನೀನೊಮ್ಮೆ ಬರಬಾರದೆ? ಹೃದಯ ಬಾಗಿಲ ತೆರೆದು ನಿನಗಾಗಿ ಕಾದಿಹುದು, ಹೃದಯ ಬಾಗಿಲ ತೆರೆದು ನಿನಗಾಗಿ ಕಾದಿಹುದು, ನಿಜ ರೂಪದಲ್ಲಿ ಬಂದು ನಿಲ್ಲಬಾರದೆ? ನಿದೆರೆಯಲಿ ನಾನಿನ್ ನಿದೆರೆಯಲಿ ನಾನಿನ್ನ ಕನವರಿಸುತ್ತಿಹೆನು ನಾನಿಟ್ಟೋ ಯಾವುದೋ ಹೆಸರಿನಲ್ಲಿ. ನಿದೆರೆಯಲಿ ನಾನಿನ್ನ ಕನವರಿಸುತ್ತಿಹೆನು ನಾನಿಟ್ಟ ಯಾವುದೋ ಹೆಸರಿನಲ್ಲಿ. ಎಚ್ಚರಾಗಲು ನಾನು ಹುಡುಕಿದೆನು ನಿನ್ನೊಮ್ಮೆ ಸುತ್ತಲೂ ತುಂಬಿರುವ ಕತ್ತಲಲ್ಲಿ. ಎಚ್ಚರಾಗಲು ನಾನು ಹುಡುಕಿದೆನು ನಿನ್ನನ್ನು ಸುತ್ತಲೂ ತುಂಬಿರುವ ಕತ್ತಲಲ್ಲಿ. ನಿನ್ನ ಬರುವಿಕೆಗಾಗಿ ಕಾದಿಹೆನು ನಾನಿಲ್ಲಿ, ನಿನ್ನ ಬರುವಿಕೆಗಾಗಿ ಕಾದಿಹೆನು ನಾನಿಲ್ಲಿ, ಬಾಳೆಂಬ ಪಥದ ಈ ಬಾಗಿಲಲ್ಲಿ. ಎಲ್ಲಿದ್ದರೂ ನೀನು ಬಂದು ಹೃದಯದಿ ನೆಲೆಸು, ಎಲ್ಲಿದ್ದರೂ ನೀನು ಬಂದು ಹೃದಯದಿ ನೆಲೆಸು, ಸಾಗೋಣ ಜೀವನದ ಪಯಣದಲ್ಲಿ. ಎನ್ನ ಕನಸನ್ ಎನ್ನ ಕನಸಿನ ಕನ್ಯೆ ನೀನಾಗಿ ಉಳಿಯದೆ, ಎನ್ನ ಕನಸಿನ ಕನ್ಯೆ ನೀನಾಗಿ ಉಳಿಯದೆ, ಕಂಡ ಕನಸನ್ನು ನೀ ನನಸಾಗಿಸು. ಎನ್ನ ಕನಸಿನ ಕನ್ಯೆ ನೀನಾಗಿ ಉಳಿಯದೆ, ಕಂಡ ಕನಸನ್ನು ನೀ ನನಸಾಗಿಸು. ಮನದಲ್ಲಿ ತುಂಬಿರುವ ತಮಸನ್ನು ತೊಲಗಿಸಿ, ಮನದಲ್ಲಿ ತುಂಬಿರುವ ತಮಸನ್ನು ತೊಲಗಿಸಿ, ಸೊಡರನ್ನು ಬೆಳಗಿಸಲು ಆಗಮಿಸು. ಧನ್ಯವಾದಗಳು ಅವಕಾಶಕ್ಕಾಗಿ.